ಏಪ್ರಿಲ್ 6ರಂದು ಅಂತಾರಾಜ್ಯ ಮಟ್ಟದ ಗಾಣಿಗ ಸಮಾಜದ ವಧುವರರ ಬೃಹತ್ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕಲ್ಯಾಣ ವೇದಿಕೆಯ ಕೇಶವ ಎಸ್ ಕಾಬಾ ಹೇಳಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಏಪ್ರಿಲ್ 6ರಂದು ಬೆಳಗ್ಗೆ 9 ಗಂಟೆಗೆ ಕಲಬುರಗಿ ನಗರದ ಕೆಬಿ ಕಲ್ಯಾಣ ಮಂಟಪದಲ್ಲಿ ಕಲಬುರಗಿ ಜಿಲ್ಲಾ ಗಾಣಿಗ ಸಮಾಜದ ಸಹಯೋಗದಲ್ಲಿ ಡಾಕ್ಟರ್ ಚೌಧರಿ ಮತ್ತು ಕಾಬಾ ಕಲ್ಯಾಣ ವೇದಿಕೆ ವತಿಯಿಂದ ತೃತೀಯ ಅಂತಾರಾಜ್ಯ ಮಟ್ಟದ ಗಾಣಿಗ ಸಮಾಜದ ವಧುವರರ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಇನ್ನು ಈ ಒಂದು ಕಾರ್ಯಕ್ರಮದಲ್ಲಿ ಚಿತ್ರದುರ್ಗದ ಮುರುಘಾ ಮಠದ ಪೂಜ್ಯ ಶ್ರೀ ಡಾಕ್ಟರ್ ಜಯಬಸವ ಕುಮಾರ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಲಿದ್ದಾರೆ. ರಾಯಚೂರಿನ ಅಡವಿಲಿಂಗ ಮಹಾರಾಜರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ ಎಂದರು. ಇನ್ನು ಕಲಬುರಗಿ ಮತ್ತು ಯಾದಗಿರಿಯ ಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷರಾದ ಸುರೇಶ್ ಸಜ್ಜನ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಕಲ್ಯಾಣ ವೇದಿಕೆಯ ರಾಜ್ಯ ಸಂಚಾಲಕರಾದ ಕೇಶವ್ ಎಸ್ ಕಾಬಾ ಅವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿದ್ದಾರೆ ಎಂದು ತಿಳಿಸಿದರು.
ದಲ್ಲಿ ಮೂರನೇ ಅಂತಾರಾಜ್ಯ ವಧುವರ ಸಮಾವೇಶ ಹಮ್ಮಿಕೊಂಡಿರ್ತೇವೆ. ಇದು ಈಗ ನಮ್ಮ ಕಲ್ಯಾಣ ವೇದಿಕೆ ಸ್ಟಾರ್ಟ್ ಮಾಡಿ 5 ವರ್ಷ ಆಯ್ತು ರೀ. ಫಸ್ಟ್ ಬಿಜಾಪುರ್ನಾಗ ಫಸ್ಟ್ ವಧುವರ ಸಮಾವೇಶ ಮಾಡಿದ್ವಿ 23ನಾಗ, 24ರನಾಗ ಕೊಪ್ಪಳನಾಗ ಮಾಡಿದ್ವಿ ರೀ, 25ರನಾಗ ಇಲ್ಲಿ ಕಲಬುರಗಿಯಾಗ ಇಟ್ಕೊಂಡಿವಿ. ಇಲ್ಲಿವರೆಗೆ ನಾವು ಎಲ್ಲ ಕಲ್ಯಾಣ ವೇದಿಕೆಯಿಂದ 440 ಲಗ್ನ ವಧುವರರಿಗೆ ಕಲ್ಪಿಸ್ಕೊಟ್ಟಿವಿ. ನಮ್ದೇನದ ಅಂದ್ರೆ ಸೋಷಿಯಲ್ ಸರ್ವಿಸ್ ರೀ, ಕಂಪ್ಲೀಟಾಗಿ ಫ್ರೀ ಸರ್ವಿಸ್. ಯಾರ ಹತ್ರನೂ ದುಡ್ಡು ತಗೋಲ್ಲ, ಯಾರ ಬಳಿನೂ ಹೋಗಲ್ಲ. ಇಲ್ಲಿ ತನಕ ನಾವು ಟೋಟಲಾಗಿ 440 ವಧು ಇದು ವೇದಿಕೆ ಕಲ್ಪಿಸಿದ್ದೀವಿ. ಅದಕ್ಕಾಗಿ ನೀವೆಲ್ಲ ನಮ್ಗೆ ಅವತ್ತು ಬಂದು ಸಹಕರಿಸಿ, ಏಪ್ರಿಲ್ 6ರಂದು ಬಂದು ನೀವೆಲ್ಲ ಸಹಕರಿಸಿ ನಮ್ಮ ಕಾರ್ಯಕ್ರಮ ಒಂದು ಯಶಸ್ವಿ ಮಾಡಿ. KB Kalyana Mantapa sir, KB Kalyana Mantapa, Jevargi road sir, opposite Reddy petrol pump.
ವಿಶೇಷ ಯಾರಾದ್ರೂ ಅತಿಥಿ ಬರ್ತಾರೆ?
ಬರ್ತಾರೆ ಸರ್. ವಿಶೇಷ ಅತಿ ರಮೇಶ್ ಭೂಷಣ್ ಮಾಜಿ ಶಾಸಕರು ರೀ, ಪೂಜ್ಯ ಗುರುಗಳು ಜಯಬಸವ ಕುಮಾರ ಸ್ವಾಮಿಗಳು, ಅಡವಿಲಿಂಗ್ ಮಹಾರಾಜ್ ಸ್ವಾಮಿಗಳು ವೀರಕೋಟೆ, ಸುರೇಶ್ ಸಂಜಯನವರ ಅಧ್ಯಕ್ಷತೆ ಇರ್ತದೆ ಸರ್ ಅವತ್ತು. ಮುಖ್ಯ ಅತಿಥಿಗಳಾಗಿ ರಮೇಶ್ ಭೂಷಣ್ ಮಾಜಿ ಶಾಸಕರು, ಮಾಜಿ ಸಚಿವರು ಎಸ್ ಕೆ ಬೆಳ್ಳುಬ್ಬಿ, ಶಿವರಾಜ್ ಸಜ್ಜನ್ ಮಾಜಿ ಶಾಸಕರು ಹಾವೇರಿ, ಆನಂದ್ ನ್ಯಾಮಗೌಡ್ ಮಾಜಿ ಶಾಸಕರು ಜಮಖಂಡಿ, ಶಿವಶರಣಪ್ಪ ಅರಕೇರಿ ಮಾಜಿ ಸಿಂಡಿಕೇಟ್ ಸದಸ್ಯ ಬಿಜಾಪುರ್, ಪ್ರಶಾಂತ್ ಮಾನ್ಕರ್ KCCI ಅಧ್ಯಕ್ಷರು, ಇವರೆಲ್ಲ ನಮ್ಮ ಮುಖ್ಯ ಅತಿಥಿಗಳಾಗಿ ಆಗಮನಿಸ್ತಿದ್ದಾರೆ sir.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ ಕಾಲೋನಿ, Kalaburagi. Mobile number 9066906614 ಅಥವಾ 8472360239.